ಉಳಿಯುತ್ತೆ ಅಂತ ನಮ್ಮ ಕನ್ನಡ ಪಂಡಿತರು ಹೇಳಿದ್ದಾರೆ. ನಮ್ಮ ನಾವು ಕರ್ನಾಟಕದಲ್ಲಿದ್ರೆ ಸಾಲದು, ನಮ್ಮ ಕಡಮಗೆರೆ ಮುನಿರಾಜ್ ಅವರಿಗೆ ಬಾರಿ ರಾಜ್ಯ ಪರಿಷತ್ ಸದಸ್ಯರಾಗಿರುವಂತಹ ಶ್ರೀಯುತರು ಹೊಸ ಭಾಷ್ಯ ಬರೆಯಲಿಕ್ಕೆ ಹೊರಟಿದ್ದಾರೆ. ಅದು
ಎಷ್ಟು ತಾಕತ್ತಿದೆ. ನಾನು ಕಳೆದ ಬಾರಿ ಹೇಳಿದೆ, ಇಡೀ ಪ್ರಪಂಚದಲ್ಲಿರೋ ಎಲ್ಲ ಭಾಷೆನೂ ತಗೊಬನ್ನಿ, kannada ಭಾಷೆ ಒಂದ್ ಕಡೆ ಇಟ್ಕೊಳ್ಳಿ, ಎಲ್ಲ ಭಾಷೆನೂ ಒಂದ್ ಕಡೆ ಇಡಿ, kannada ಭಾಷೆ ಒಂದ್ ಕಡೆ ಇಡಿ, ತಲೆ ಇರುವ ಭಾಷೆ ಒಂದೇ kannada.
ರಾಜ್ಯೋತ್ಸವ ಆಚರಣೆ ಕಚೇರಿಯ ಶಿವರುದ್ರಯ್ಯರವರಿಗೂ ಕೂಡ ನೂತನ ಖಜಾಂಚಿಗಳು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಒಂದು ಪ್ರೀತಿಯ ಚಪ್ಪಾಳೆ ಅವರಿಗೂ ಕೂಡ ವಿಶೇಷವಾದ ಗೌರವ ಸಮರ್ಪಣೆ. ಅರವತ್ತು ಮತ ಸೋಲ್ ಕನ್ನಡದ ಮಕ್ಕಳು ಬೆಳೀಲಿ ಅಂತ ಹಾರೈಸ್ತಾ ಈ ಒಂದು ಭವ್ಯವಾದ ನಮ್ಮ ಅತಿಥಿಗಳು ಸಿ ಮಂಜಪ್ಪರವರಿಗೆ ಇದರ ತರುವಾಯ ವಿಶೇಷ ಸನ್ಮಾನದ ನಂತರ ಗೌರವಾರ್ಪಣೆಯನ್ನ ಮಾಡಬೇಕಾಗಿ ಕೋರಿಕೆ.
ಏನ್ ಹೇಳ್ತೀರಿ?
ಒಳ್ಳೇದು ಅಂತ ಹೇಳ್ತೀನಿ. ತುಂಬ ಲೇಟಾಗಿ ಅಂದ್ಕೊಂಡಿದ್ದಾರೆ, ಯಾಕಂದರೆ ಆಲ್ರೆಡಿ ಒಂದು ತಿಂಗಳಾಗೋಯ್ತು. ಆದರೂ ಕೂಡ ಲೋಕೋಪಯೋಗಿ ಇಲಾಖೆಯಿಂದ ರಾಜ್ಯೋತ್ಸವವನ್ನು ಆಚರಿಸೋದು ವಾಡಿಕೆ, ಆಚರಿಸಲೇಬೇಕು ಪ್ರತಿಯೊಬ್ಬ ಕನ್ನಡಿಗರು. ಇದೆಲ್ಲ ಮಾಡಿದಾಗ ಮಾತ್ರ ನಾವೆಲ್ಲ ನಿಜವಾದ ಕನ್ನಡಿಗರು ಅಂತ ನಮ್ಮ ಅಭಿಮಾನವನ್ನು ತೋರಿಸೋಂಥ ದಿನ. ಜೊತೆಗೆ ಈ ಇಲಾಖೆಯಿಂದ ಇಬ್ಬರು ಸೋಮಶೇಖರ್ ಅವರು ಮತ್ತು ಪ್ರಿಯದರ್ಶಿನಿ ಅವರು ಗೆದ್ದು ಬಂದಿದ್ದಾರೆ. ಸೊ ಅದರಿಂದಾಗಿ ಇವತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಬರ್ತಾರೆ ಅಂತ, ಇನ್ನೂ ಬಂದಿಲ್ಲ ಅನಿಸುತ್ತೆ, ಬರ್ತಾರೆ ಅಂತ ಅನಿಸುತ್ತೆ. ಅದರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದರೆ ನಂಗೆ ಭಾಳ ಸಂತೋಷ.
ಸರ್, ತಾವು ಸರ್ಕಾರದ ಭಾಗವಾಗಿದ್ದೀರಾ. ಇನ್ನು ಸರ್ಕಾರಿ ಇಲಾಖೆಗಳಲ್ಲಿ kannada ನೈಂಟಿ ಅಲ್ಲ ಹಂಡ್ರೆಡ್ ಪರ್ಸೆಂಟು ಕೂಡ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ.
ಇಲ್ಲ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರು ಬೇರೆ ಭಾಷೆ ಯಾವುದೇ ಕಾರಣಕ್ಕೂ ಅವರು ಪ್ರೋತ್ಸಾಹ ಮಾಡ್ತಾ ಇಲ್ಲ. ಈಗ ನಮ್ಮ ಕರ್ನಾಟಕ ಫಿಲ್ಮ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಡೀತಾ ಇದೆಯಲ್ಲ, ಪ್ರತಿಯೊಂದು ಕೂಡ ಕನ್ನಡದಲ್ಲೇ ವ್ಯವಹಾರ ಆಗ್ತಾ ಇರೋದು. ಪ್ರತಿಯೊಂದು ನಮ್ಮ ಎಲ್ಲ ಪತ್ರಿಕೆಗಳು ಏನೇ ನಮ್ಮ ಇದನ್ನು ಕಳಿಸ್ತೀವಿ, ಪ್ರತಿಯೊಂದು ಕನ್ನಡನೇ ಆಗ್ತಾ ಇರೋದು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇರೋ ತನಕನೂ, ನಮ್ಮ ಕಾಂಗ್ರೆಸ್ <laughs> ಇರೋ ತನಕನೂ ಅದು ಕನ್ನಡನ ಬಿಡೋದು ಇಲ್ಲ, ಪ್ರಶ್ನೆನೇ ಇಲ್ಲ.
ಫಿಲ್ಮ್ ಫೆಸ್ಟಿವಲ್ ತಾವು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ದೀರಿ. ಈಗ ಆಲ್ರೆಡಿ ಸಿ ಎಂ ಘೋಷಣೆ ಮಾಡಿದ್ದಾರೆ, ಒಂಬತ್ತು ಕೋಟಿ ವೆಚ್ಚದಲ್ಲಿ ಮಾಡ್ತಾರಂತ. ಏ ಹೇಗಿರುತ್ತೆ ಈ ಬಾರಿ ಚಿತ್ರೋತ್ಸವ?
ಗ್ರ್ಯಾಂಡಾಗಿರುತ್ತೆ, ನೀವು ಬಂದು ನೋಡಿದ್ರೆ ತಾನೇ ಗೊತ್ತಾಗೋದು. ಬನ್ನಿ, ತುಂಬ ಕೆಲವು ಹೊಸ ಹೊಸ ಒಂದು ಕೆಲಸಗಳನ್ನ ಮಾಡಬೇಕು ಅಂತ ಅನ್ಕೊ.
ಬರ್ತೀವಿ ಸರ್, thank you.
ರೆಗ್ಯುಲರ್ ಫಿಲ್ಮ್ ಫೆಸ್ಟಿವಲ್ ನಡೀತಾ ಇತ್ತು ಇಲ್ಲಿ ತನಕ, ಇಂಟರ್ನ್ಯಾಷನಲ್ ಫೆಸ್ಟಿವಲ್. ಇಲ್ಲಿ ಯಂಗ್ಸ್ಟರ್ಸ್ಗೆ ತುಂಬ ವೇದಿಕೆಗಳನ್ನ ಮಾಡಿಕೊಡ್ಬೇಕು ಅಂತ ಈ ವರ್ಚುವಲ್ ವಿಜುವಲ್ಸ್ ನೀವು ನೋಡಿರ್ತೀರ, ಕ್ರಿಯೇಟ್ ಮಾಡೋಂಥ ವಿಜುವಲ್ಸು ಮತ್ತು ಯಂಗ್ಸ್ಟರ್ಸು ಈ ಶಾರ್ಟ್ ಫಿಲಮ್ಸು, ಇದನ್ನೆಲ್ಲ ತುಂಬ ಹೊಸಬರು ಯಂಗ್ಸ್ಟರ್ಸು ಈ ಒಂದು ಫಿಲಮ್ ಇಂಡಸ್ಟ್ರಿಗೆ ಬರೋದಕ್ಕೆ ವೇದಿಕೆಗಳು. ನಮ್ಮ kannada ಸಿನಿಮಾಗಳು, ಸುಮಾರು ಸಿನಿಮಾಗಳು ಈಗಿನ ಪರಿಸ್ಥಿತಿಯಲ್ಲಿ ತುಂಬ ಸಿನಿಮಾಗಳು ಸೇಲ್ ಆಗದೆ ಇರೋದಿದೆ ಅಥವಾ ಮಾರಾಟವಾಗದಿರುವಂಥ ಬಹಳ kannada ಸಿನಿಮಾಗಳು ಇರೋದ್ರಿಂದ ಅದಕ್ಕೆ ಅಂತಲೇ ಪ್ರತ್ಯೇಕ ಒಂದು ವೇದಿಕೆನ ಕಲ್ಪಿಸ್ಕೊಡ್ಬೇಕು. ಈ ನೆಟ್ಫ್ಲಿಕ್ಸು, ಅಮೆಝಾನು ಇಂಥವ್ರದ್ದೆಲ್ಲ ಅವ್ರನ್ನೆಲ್ಲ ಕರೆಸಿ ಒಂದು ಎಂಟು ದಿವಸ ಕೂಡ ಒಂದು ಪ್ರತ್ಯೇಕ ವೇದಿಕೆ ಸೃಷ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದೇ ಸ್ಪೆಷಲ್.
ಈ ಬಾರಿ ಕನ್ನಡಕ್ಕೆ ಹೆಚ್ಚಿನ ಚಿತ್ರಗಳಿಗೆ ಪ್ರಾಧಾನ್ಯತೆ.
ಇನ್ನೂರು ಸಿನಿಮಾದಲ್ಲಿ ನೂರ ಐವತ್ತು ಸಿನಿಮಾಕ್ಕಿಂತ ಹೆಚ್ಚು ಸಿನಿಮಾಗಳು kannada ಸಿನಿಮಾಗಳು. ಈ ಸಲ ಫೆಸ್ಟಿವಲಲ್ಲಿ ಇನ್ನೂರು ಚಿತ್ರಗಳಲ್ಲಿ ನೂರೈವತ್ತು ಸಿನಿಮಾನೂ ಕನ್ನಡವೇ. ಜೊತೆಗೆ ಪ್ರಾದೇಶಿಕ ಭಾಷೆಯ ಚಿತ್ರಗಳಿಗೆ ಮುಖ್ಯವಾದ ಆದ್ಯ ಆದ್ಯತೆಯನ್ನು ಕೊಡ್ತಾ ಇದೆ. ಪ್ರಾದೇಶಿಕ ಭಾಷೆ ಯಾವುದು, ತುಳು ಆಗ್ಬೋದು, ಕೊಡವ ಭಾಷೆ ಆಗ್ಬೋದು, ನಮ್ಮ ಬಂಜಾರ ಇವ್ರದ್ದು ಭಾಷೆದಾಗ್ಬೋದು, ಎಲ್ಲ ನೇಟಿವಿಟಿ ನಮ್ಮ ಕರ್ನಾಟಕದೊಳಗಿರೋ ಅಷ್ಟು ಭಾಷೆಗಳ ಯಾವುದೇ ಚಿತ್ರಗಳನ್ನ ತೆಗೆದಿರ್ಬೋದು, ಆ ಸಿನಿಮಾಗಳಿಗೆ ಮೊದಲ ಆದ್ಯತೆ, ಅದಾದ ಮೇಲೆ ಇಂಟರ್ನ್ಯಾಷನಲ್ ಫಿಲಿಮ್ಸ್.
ರೈಟ್.
ಆ, ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಪ್ರತಿ ಆ, ನಾವು ಆ, ನವೆಂಬರ್ ತಿಂಗಳಲ್ಲಿ ಮಾತ್ರ ನೋಡ್ತಾ ಇರ್ತೀವಿ ಕನ್ನಡ ರಾಜ್ಯೋತ್ಸವನ ಆಚರಿಸೋದು. ಆದ್ರೆ ಪ್ರತಿ ವರ್ಷನೂ ಕನ್ನಡ ರಾಜ್ಯೋತ್ಸವ ಆಗಿರ್ಬೇಕು, ಕನ್ನಡ ಪ್ರತಿ ದಿನನೂ kannada ನಮ್ಮ ದಿನ ಆಗಿರ್ಬೇಕು ಅಂತ ನಾವೆಲ್ಲ ಕಡೆ ಕೇಳ್ಕೊತಾ ಇರ್ತೀವಿ. ಅಂಥದ್ರಲ್ಲಿ ಇವತ್ತು ನಮ್ಮ ಲೋಕೋಪಯೋಗಿ ಇಲಾಖೆಯಿಂದಾಗಿ ಆ, ಕನ್ನಡ ರಾಜ್ಯೋತ್ಸವದ ಮುಖಾಂತರ ಒಂದು ದೊ- ದೊಡ್ಡ ಸಂಭ್ರಮಾಚರಣೆನ ಆಚರಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ಎಲ್ಲ ಚಿತ್ರರಂಗದ, kannada ಚಿತ್ರರಂಗದ ಎಲ್ಲ ಗಣ್ಯರನ್ನು ಕರೆಸಿದ್ದಾರೆ. ಅದ್ರಲ್ಲಿ ನಮ್ಮನ್ನು ಕೂಡ ಪಾ ಆ, ಭಾಗಿಯಾಗಿರ್ಸ್ಕೊಂಡಿರೋದು ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಇವತ್ತು ಒಂದು ಏನು ಒಂದು ಸಂಘದ ಮೂಲಕ ನಮ್ಮ ಪಿ ಡಬ್ಲ್ಯೂ ಡಿ ಆಫೀಸ್ನ ಏನು ಇನಾಗ್ರೇಟ್ ಮಾಡ್ತಿದ್ರೆ, ಅದರಲ್ಲಿ ನಮ್ಮ ಪ್ರಿಯದರ್ಶಿನಿ ಮೇಡಮ್ ಆಗಿರ್ಬೋದು, ಸೋಮಶೇಖರ್ ಸರ್ ಆಗಿರ್ಬೋದು, ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ ಮಾಡ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ತುಂಬಾ ಖುಷಿ ಆಗುತ್ತೆ ಇಂಥ ಒಂದು ಸರ್ಕಾರಿ ಆ, ಏನು ಕೆಲಸಕ್ಕೆ ಬಂದು ನಾವು ಕೂಡ ಇದರಲ್ಲಿ ಭಾಗಿಯಾಗಿರೋದು. ಇದೊಂದು ಅದ್ಭುತವಾದಂತ ವೇದಿಕೆ. ಎಷ್ಟೊಂದ್ ಜನ ನೀವು ನೋಡ್ತಾ ಇದ್ದೀರಾ, ಆ, ಜಾರಕಿಹೊಳಿ ಸರ್ ಅವರೆಲ್ಲ ಬರ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಗುತ್ತೆ. ಇನ್ ಮುಂದೆನೂ ಕೂಡ ಆ, ಈ ಒಂದು ಇಲಾಖೆಯಿಂದ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಆ, ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ತಾವು ಚಿತ್ರರಂಗ ರೆಪ್ರೆಸೆಂಟ್ ಮಾಡಿ ಇಲ್ಲಿ ಬಂದಿರಾ, Kannada ಭಾಷೆಯ ಬಗ್ಗೆ ಏನು ಹೇಳ್ತೀರಾ ಅವ್ರಿಗೆ?
ಹೌದು, ಖಂಡಿತವಾಗ್ಲೂ ನಾವು ಮ- ಎಲ್ಲಾ ಕಡೆ ಹೋದಾಗ್ಲೂ ಕೇಳೋದಿಷ್ಟೇ, ಮೊದಲನೇದಾಗಿ ನಾವು Kannada Kannada ಅಂತ ನಾವು ಎಲ್ಲಾ ಕಡೆನೂ ಜನರಿಗೆ ಹೇಳ್ಕೊಡಿ, ಮಾತಾಡ್ಸಿ ಅಂತ ಎಷ್ಟು ಹೇಳ್ತೀವೋ ಅದೇ ರೀತಿ Kannada ಸಿನಿಮಾನೂ ಕೂಡ ನೋಡಿ. ಸೊ Kannada ಸಿನಿಮಾ ನೋಡೋದ್ರಿಂದ Kannada ಆ, ಒಂದು ಏನೋ ಇನ್ನೂ ಕೂಡ ಬೆಳೆಯುತ್ತೆ, Kannada ಆ, ಚಿತ್ರರಂಗದ ಕಲಾವಿದರು ಕೂಡ ಕೂಡ ಬೆಳೀತಾರೆ. ಸೊ ಇದೆಲ್ಲದಕ್ಕೂ ನೀವು ಆ, ನಮ್ಮ Kannada ಸಿನಿಮಾ ನೋಡೋದ್ರ ಮುಖಾಂತರ ನಿಮ್ಮ ಪ್ರೀತಿ ಆಶೀರ್ವಾದನ ತೋರಿಸ್ಬೇಕು ಅಂಡ್ ನಿಮ್ಮ ಅಭಿಮಾನನೂ ಕೂಡ ಇದ್ರ ಮುಖಾಂತರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
Thank you.
Thank you so much.